ಒಬ್ಬ ರಾಜ ಈ ಲೋಕದಲ್ಲಿ ಅವತರಿಸ್ತಾನೆ. ಯಾರು ಅವತರಿಸ್ತಾರೆ? ರಾಜ ಅವತರಿಸ್ತಾನೆ. ಭೂಲೋಕಕ್ಕೆಲ್ಲ ಒಬ್ಬಾತನೇ ರಾಜ. ಆ ರಾಜನು ಈ ಭೂಲೋಕದಲ್ಲಿ ಉದಯಿಸಿ ಬಂದಾಗ ನಕ್ಷತ್ರ ಎನ್ನುವಂಥದ್ದು ಏನಾಗುತ್ತೆ? ಹುಟ್ಟುತ್ತೆ ಎನ್ನುವಂತ ಒಂದು ಅಂಶ ಪರ್ಷಿಯನ್ನರ ಧರ್ಮ ಗ್ರಂಥವಾಗಿರ್ತಕ್ಕಂಥ ಜಂಡ ಅವೆಸ್ತಾ, ಜೆರೋಸ್ಟ್ರಿಯನ್ ರಿಲಿಜಿಯನ್ ಎಂಬುದಾಗಿ ನಾವು ಅದನ್ನ ನೋಡ್ತಾ ಇರ್ತೀವಿ. ಆ ಜಂಡ ಅವೆಸ್ತಾ ಎನ್ನುವಂತ ಒಂದು ಪುಸ್ತಕದಲ್ಲಿ ಅದರ ಬಗ್ಗೆ ಏನಾಗಿದೆ? ಲಿಖಿತವಾಗಿದೆ ಪ್ರಿಯರೇ. Hallelujah, praise Lord. ನಾ ಈಗಾಗಲೇ ಹೇಳಿದ್ದೀನಿ, ಯೇಸು ಮಾತ್ರ ರಕ್ಷಕನು, ಯೇಸು ಮಾತ್ರ ಸೃಷ್ಟಿಕರ್ತ, ಯೇಸು ಮಾತ್ರ ಒಬ್ಬಾತನೇ ದೇವರಾಗಿದ್ದಾನೆ ಎಂಬುದಾಗಿ. ಹಲ್ಲೆಲೂಯಾ. ದೇವರ ಬಗ್ಗೆ ಅಂದ್ರೆ ಎಲ್ಲ ದೇಶದ ಜನರಿಗೂ ಅದೇನಾಗಿರ್ಬೇಕು? ಗೊತ್ತಿರಬೇಕು. ಕೆಲವೊಬ್ಬರನ್ನ ನಾವು ನೋಡ್ತಾ ಇರ್ತೀವಿ, ದೇವರುಗಳಂತೇಳಿ ಅಂದಿಸ್ಕೊಳ್ತಾ ಇರ್ತಾರ. ಈ ಮೂಲಿಗೆ ಗೊತ್ತಿದ್ರೆ ಇನ್ನೊಂದು ಮೂಲಿಗೆ ಅವರು ಗೊತ್ತಿರಲ್ಲ. ಒಂದು ರಾಜ್ಯಕ್ಕೆ ಗೊತ್ತಿದ್ರೆ ಇನ್ನೊಂದು ರಾಜ್ಯಕ್ಕೆ ಅವರು ಗೊತ್ತಿರಲ್ಲ. ಒಂದು ದೇಶಕ್ಕೆ ಗೊತ್ತಿದ್ರೆ ಇನ್ನೊಂದು ದೇಶಕ್ಕೆ ಅವರು ಗೊತ್ತಿರಲ್ಲ. ಹಲ್ಲೆಲೂಯಾ. ಅವರು ತಮ್ಮ ಭಾವನೆಯಿಂದ ಕಲ್ಪನೆ ಮಾಡಿಕೊಂಡಂತವುಗಳು ದೇವರು ಆಗೋದಕ್ಕೆ ಸಾಧ್ಯವಿಲ್ಲ ಪ್ರಿಯರೇ. ಇಲ್ಲಿ ನಾವು ನೋಡ್ತಾ ಇದ್ದೇವೆ, ಯೇಸು ಕ್ರಿಸ್ತನು ಹುಟ್ಟುವುದಕ್ಕಿಂತ ಮುಂಚೆ ಅನೇಕವಾದಂತಹ ಗ್ರಂಥಗಳು ಯೇಸುವಿನ ಬಗ್ಗೆ ಏನ್ ಮಾಡ್ತಾ ಇದ್ದಾವೆ? ಸಾಕ್ಷಿಯನ್ನ ಹೇಳ್ತಾ ಇದ್ದಾವೆ. ಮೊಟ್ಟ ಮೊದಲನೇದಾಗಿ ನಾವು ನೋಡ್ತಾ ಇದ್ದೇವೆ, ಯೇಸು ಕ್ರಿಸ್ತನ ಬಗ್ಗೆ ಸಾಕ್ಷಿ ಹೇಳಿದಂತ 6 ಪ್ರಸಿದ್ಧವಾದ ಧರ್ಮ ಗ್ರಂಥಗಳ ಬಗ್ಗೆ ನಾನು ಈ ಒಂದು ಸಂದರ್ಭದಲ್ಲಿ ಹೇಳ್ತೀನಿ. ನೀವು ಒಂದು ವೇಳೆ ಬರ್ಕೊಳ್ಳುವಂತವ್ರು ಬರ್ಕೊಳ್ರಿ, ಕೇಳುವಂತವ್ರು ಗಮನವಿಟ್ಟು ನೀವು ಕೇಳ್ರಿ. ಕ್ರಿಸ್ತಪೂರ್ವ 500ರಲ್ಲಿ ಗೌತಮ ಬುದ್ಧನು ಹೇಳಿದಂತ ಮಾತು ಏನಂದ್ರೆ, ನಾನು ಗತಿಸಿದ 500 ವರ್ಷಗಳ ನಂತರ ಮೆಥಯ ಅವತರಿಸುವನು, ಆತನನ್ನು ಹಿಂಬಾಲಿಸಿರಿ ಎಂದು ತ್ರಿಪಿಟಕ ಗ್ರಂಥದಲ್ಲಿನ ದಿಘಾನಿಕ ಎನ್ನುವಂತದಲ್ಲಿ ಆತನೇನ್ ಮಾಡಿದಾನೆ? ತಿಳಿಸಿದ್ದಾನೆ. ನಾನು ಹೋಗಿ 500 ವರ್ಷಗಳು, ಹಲ್ಲೆಲೂಯಾ, ಗತಿಸಿದ ಮೇಲೆ ಒಬ್ಬಾತನು ಹುಟ್ಟಲಿಕ್ಕಿದ್ದಾನೆ. ಆತನ ಹೆಸರು ಏನು? ಮೆಥಯ, ಮೆಸ್ಸಿಯ ಅಂದ್ರೆ ಏನರ್ಥ? ಯೇಸು ಕ್ರಿಸ್ತನು ಎಂಬುದಾಗಿ. ಹಲ್ಲೆಲೂಯಾ. ಆತನು ಅವತರಿಸಲಿಕ್ಕಿದ್ದಾನೆ ಅಂತೇಳಿ ತ್ರಿಪಿಟಕದಲ್ಲಿರ್ತಕ್ಕಂಥ ಬೌದ್ಧ ಧರ್ಮದ ಗ್ರಂಥದಲ್ಲಿ ಏನ್ ಮಾಡಿದದು? ಲೇಖನೆಯಾಗಿದೆ ಪ್ರಿಯರೇ. ಇದು ಯಾವ ಧರ್ಮಕ್ಕೆ ಸಂಬಂಧಪಟ್ಟಿರುವಂತದ್ದು? ಲೋಕದ ಪ್ರಕಾರವಾಗಿ ಬೌದ್ಧ ಧರ್ಮಕ್ಕೆ ಸಂಬಂಧಪಟ್ಟಿರುವಂತದ್ದು. ಇನ್ನೊಂದು ಅಂಶ ಏನಂದ್ರೆ, ಎರಡನೇದು, ಪಾರಸಿಕ ದೇಶಗಳ ಮತ ಪ್ರವಕ್ತನಾಗಿರ್ತಕ್ಕಂಥ ಜೊರಸ್ಟ್ರಸ್ ಎನ್ನುವಂತ ವ್ಯಕ್ತಿ ದೇವರು ಭೂಮಿಯ ಮೇಲೆ ಅವತರಿಸಿದಾಗ ಆಕಾಶದಲ್ಲಿ ಒಂದು ನಕ್ಷತ್ರ ಹುಟ್ಟುತ್ತದೆ. ಏನಂತ ಹೇಳ್ತಾನೆ? ದೇವರು ಭೂಮಿಯಲ್ಲಿ ಅವತರಿಸಿದಾಗ ಆಕಾಶದಲ್ಲಿ ಒಂದು ನಕ್ಷತ್ರ ಹುಟ್ಟುತ್ತದೆ ಎಂದು ಜಂಡ ಅವೇಸ್ತಾ ಎನ್ನುವಂತ ಗ್ರಂಥದಲ್ಲಿ ಏನ್ ಮಾಡಿದಾನ ಆತನು? ತಿಳಿಸಿದ್ದಾನೆ ಪ್ರಿಯರೇ. ಹಲ್ಲೆಲೂಯಾ.
ಜ್ಞಾನಕ್ಕೆ ದೊಡ್ಡದಾಗಿ ಹೆಸರುವಾಸಿಯಾಗಿರ್ತಕ್ಕಂಥ ಗ್ರೀಕ್ ದೇಶದ ತತ್ವಜ್ಞಾನಿಯಾಗಿರ್ತಕ್ಕಂಥ ಪ್ಲೇಟೋ ಏನಂತ ಹೇಳ್ತಾನಂದ್ರೆ, ದೇವರು ಅವತರಿಸದೆ ಹೋದರೆ ಪರಲೋಕಕ್ಕೆ, ಸ್ವರ್ಗಕ್ಕೆ ಹೋಗುವ ಮಾರ್ಗವೇ ಇಲ್ಲವೆಂದು, ಆ ದೇವರೇ ಪರಲೋಕಕ್ಕೆ ಮಾರ್ಗವೆಂದು, ಆತನು ಈ ಲೋಕಕ್ಕೆ ಅವತರಿಸಿ ಬರಲೇಬೇಕೆಂದು ಏನ್ ಮಾಡ್ತಾ ಇದ್ದಾನೆ? ಗ್ರೀಕ್ ದೇಶದ ತತ್ವಜ್ಞಾನಿಯಾಗಿರ್ತಕ್ಕಂಥ ಪ್ಲೇಟೋ ಅವ್ರು ಏನ್ ಮಾಡ್ತಾ ಇದ್ದಾರೆ? ಹೇಳುವಂತವರಾಗಿದ್ದಾರೆ ಪ್ರಿಯರೇ. ನಾಲ್ಕನೇದಾಗಿ ಚೀನಾ ದೇಶದ ಭಕ್ತ ಕನ್ಫ್ಯೂಸಿಯಸ್, ಈ ವ್ಯಕ್ತಿ ಏನ್ ಹೇಳ್ತಾನಂದ್ರೆ, ದೇವರು ಭೂಮಧ್ಯ ಕೇಂದ್ರವಾದ ಪ್ಯಾಲೆಸ್ತೀನಾದಲ್ಲಿ ಹುಟ್ಟುವನು. ಎಲ್ಲಿ ಹುಟ್ಟುತ್ತಾನೆ ದೇವರು? ಭೂಮಧ್ಯ ಕೇಂದ್ರವಾದ ಪ್ಯಾಲೆಸ್ತೀನಾದಲ್ಲಿ ದೇವರು ಏನ್ ಮಾಡ್ತಾನೆ? ಹುಟ್ಟುತ್ತಾನೆ ಎಂಬುದಾಗಿ ಏನ್ ಮಾಡ್ತಾ ಇದ್ದಾರೆ ಇವ್ರು? ಏನ್ ಮಾಡ್ತಾ ಇದ್ದಾರೆ? ಹೇಳ್ತಾ ಇದ್ದಾರೆ ಪ್ರಿಯರೇ. ಅಷ್ಟೇ ಅಲ್ಲದೆ ಯೂದ ದೇಶದ ಮತ ಪ್ರವಕ್ತನಾಗಿ ಕರೆಸಿಕೊಂಡಿರ್ತಕ್ಕಂಥ ಯೆಶಾಯನು ಹೇಳ್ತಾ ಇದ್ದಾನೆ, ಮನುಷ್ಯರ ಸಂಗಡವಿರುವುದಕ್ಕಾಗಿ ದೇವರು ಕನ್ನಿಕೆ ಗರ್ಭದಲ್ಲಿ ಅವತರಿಸುವನು, ಎಲ್ಲರ ಪಾಪಗಳ ರೋಗಗಳ ನಿಮಿತ್ತವಾಗಿ ಶಿಲುಬೆಯ ಮೇಲೆ ಮರಣಿಸಿ ಮತ್ತೆ ತಿರುಗಿ ಏಳುವನು ಎಂಬುದಾಗಿ. Hallelujah, praise the Lord. ಎಲ್ಲ ಅಂಶಗಳನ್ನು ನಾವು ನೋಡಿದಾಗ ಮತ್ತೆ ನಮ್ಮ ಭಾರತ ದೇಶದವರು ಯಾವಾಗಲೂ ಕೂಡ ಧರ್ಮಕ್ಕೆ ದೇವರು ಆತನನ್ನು ಯಾವಾಗಲೂ ಕೂಡ ಹುಡುಕುವಂತ ನಮ್ಮ ಭಾರತ ದೇಶದವರು ಕೂಡ ಏನಾದರೂ ಹೇಳಿರ್ಬೇಕಲ್ವಾ? ಹಲ್ಲೆಲೂಯಾ. ಆ ನಮ್ಮ ಭಾರತ ದೇಶದಲ್ಲಿ ಗ್ರಂಥಗಳಲ್ಲಿರ್ತಕ್ಕಂಥ ಅಂಶಗಳನ್ನ ನಾನು ಹೇಳ್ತೀನಿ, ದಯವಿಟ್ಟು ಕೇಳ್ರಿ. ಹಿಂದೂ ಮತ ಗ್ರಂಥಗಳು ದೇವರು ಭೂಮಿಯ ಮೇಲೆ ಪಶುಗಳ ಗೋದಲಿಯಲ್ಲಿ ಕನ್ಯಾ ಗರ್ಭದಲ್ಲಿ ಜನ್ಮಿಸಿದಾಗ ಒಂದು ನಕ್ಷತ್ರ ಆಕಾಶದಲ್ಲಿ ಹುಟ್ಟುತ್ತದೆ. ಅದಕ್ಕಾಗಿ ಆಯಾ ದೇಶದ ಜ್ಞಾನಿಗಳು ಕ್ರಿಸ್ತನನ್ನು ಪೂಜಿಸುವುದಕ್ಕೆ ಬಂದರು. ಹಲ್ಲೆಲೂಯಾ. ಅವರೆಲ್ಲರಿಗಿಂತ ಗ್ರೇಟ್ ಆಗಿ ನಮ್ಮ ಇಂಡಿಯಾದವರೇ ಏನ್ ಮಾಡಿದಾರ? ಹೇಳಿದಾರ. ಅಂದ್ರೆ ದೇವ್ರು ಹೇಳಿಸ್ಯಾನ. ಹಲ್ಲೆಲೂಯಾ. ಏನಂತ ಹೇಳಿದಾರ? ಭೂಮಿಯ ಮೇಲೆ ಪಶುಗಳ ಗೋದಲಿಯಲ್ಲಿ ಕನ್ಯಾ ಗರ್ಭದಲ್ಲಿ ಜನ್ಮಿಸಿದಾಗ ಒಂದು ನಕ್ಷತ್ರ ಆಕಾಶದಲ್ಲಿ ಹುಟ್ಟುತ್ತದೆ ಎಂಬುದಾಗಿ. Hallelujah, praise the Lord. ಇಲ್ಲಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ಈ ಎಲ್ಲ ಅಂಶಗಳನ್ನ ಯಾಕೆ ಹೇಳ್ತಾ ಇದ್ದೇನೆಂದ್ರೆ, ಏಸು ಅಂದ್ರೆ ದೇವರು ಈ ಲೋಕಕ್ಕೆ ಬಂದಂತ ಒಂದು ಸಂದರ್ಭದಲ್ಲಿ ಆತನು ಕೇವಲ ಇಸ್ರಾಯೇಲ್ ಜನಾಂಗಕ್ಕೆ, ಕೇವಲ ಅಲ್ಲಿರ್ತಕ್ಕಂಥ ಬೆತ್ಲೆಹೇಮ್ ಎನ್ನುವಂತ ಊರಿಗೆ ಮಾತ್ರ ರಾಜನಾಗಿ ಬರಲಿಲ್ಲ, ದೇವರಾಗಿ ಬರಲಿಲ್ಲ. ಆತನು ಇಡೀ ಭೂಮಿಗೆ ಆತನು ಏನಾಗಿದ್ದಾನೆ? ದೇವರಾಗಿದ್ದಾನೆ. ನಿಮ್ಮ ಬಾಯಿ ಕೂಡ ಒಪ್ಪೋದಿಲ್ಲ ದೇವರುಗಳಂತೇಳಿ. ಹಲ್ಲೆಲೂಯಾ. ನಿಮ್ಮ ಬಾಯಿ ಒಪ್ಪುತ್ತಾ?
ನೀವು ಎಲ್ಲಿಗಾದ್ರೂ ಹೋಗ್ರಿ, ನಾಲ್ಕೈದು ಇದಕ್ಕೆ ಹೋಗಿ ಬರ್ರಿ, ನೀವು ಎಲ್ಲಿಗೆ ಹೋಗಿದ್ರಿ ಅಂತ ಕೇಳಿದ್ರೆ ಅವ್ರು ಏನಂತ ಹೇಳ್ತಾರೆ? ದೇವರಿಗೆ ಹೋಗಿದ್ವು ಅಂತ. ದೇವರುಗಳಿಗೆ ಹೋಗಿದ್ರು ಅಂತ ಹೇಳಿ ಯಾರು ಬಾಯಿ ಕೂಡ ಅನ್ನಲ್ಲ. ಯಾಕಂದ್ರೆ ಬಾಯಿ ಗೊತ್ತು ಸೃಷ್ಟಿಕರ್ತ ಯಾರಾಗಿದ್ದಾನೆ ಅಂತೇಳಿ. ಹಲ್ಲೆಲೂಯಾ. ಏನಂತ ಹೇಳುತ್ತೆ ಬಾಯಿ? ನಾಲಿಗೆ ಏನಂತ ಹೇಳುತ್ತಾ? ದೇವರು ಒಂದೇ, ದೇವರು ಒಬ್ಬಾತನೇ ಎಂಬುದಾಗಿ ನಾಲಿಗೆ ಏನ್ ಮಾಡುತ್ತಾ? ಸಾಕ್ಷಿ ಹೇಳುತ್ತೆ ಪ್ರಿಯರೇ. ಇಲ್ಲಿ ನಾವು ನೋಡ್ತಾ ಇದ್ದೇವೆ, ಹಿಂದೂ ಧರ್ಮದ ಗ್ರಂಥಗಳು ಇಷ್ಟೇ ಮಾತ್ರ ಹೇಳ್ತಾವ, ಇನ್ನು ಏನಾದ್ರೂ ಹೇಳುವಂತವುಗಳಾಗಿದ್ದಾವೆ ಎಂಬುದಾಗಿ ನಾವು ನೋಡಿದಾಗ ಕ್ರಿಸ್ತನ ಜನನದ ಬಗ್ಗೆ ಅನೇಕವಾದಂತಹ ಶ್ಲೋಕಗಳಿದಾವ, ಅವು ಸಂಸ್ಕೃತದಲ್ಲಿದ್ದಾವ. ಅದರ ಸಲುವಾಗಿ ನಮಗೆ ಸಂಸ್ಕೃತ ಬಂದ್ರೆ ಯಾವಾಗೋ ನಾವು ಯೇಸು ಸ್ವಾಮಿ ನಂಬ್ಕೊಂಡ್ಬಿಡ್ತಿದೀವೇನೋ, ವೇದಗಳು ಓದುವಂತ ಶಕ್ತಿ ನಮಗೆ ಇದ್ದಿದ್ರೆ. ಯಾಕಂದ್ರೆ ವೇದಗಳೆಲ್ಲವೂ ಕೂಡ ಯೇಸುವಿನ ಬಗ್ಗೆ ತಿಳಿಸುವಂತವುಗಳಾಗಿದ್ದಾವೆ ಪ್ರಿಯರೇ. ಹಲ್ಲೆಲೂಯಾ. ಇಲ್ಲಿ ನಾವು ನೋಡ್ತಾ ಇದ್ದೇವೆ, ಕ್ರಿಸ್ತನ ಜನನದ ಕುರಿತಾಗಿ ಸಾಮವೇದ ಎನ್ನುವಂತ ವೇದದಲ್ಲಿ ಈ ರೀತಿಯಾಗಿ ತಿಳಿಸಲ್ಪಟ್ಟಿದೆ. ಲಿಹಾ ಗೋತ್ತಾರಂ ಮಹಾಕೆವುದ ದಿನಂ ಕುವಿಯಂತಿ ಹವ್ಯಾಯಾನ ಪರ್ಯತಾಸಿ. ಹಲ್ಲೆಲೂಯಾ. ಎಳೆದು ಎಳೆದು ಶ್ಲೋಕ ಹೇಳಬೇಕು, ನಮಗೆ ಎಳೆಯಕ್ ಬರಲ್ಲ ಸಂಸ್ಕೃತ ಶಬ್ದ. ನಾ ಹೇಳ್ತೀನಿ, ಅದ್ರ ಭಾವಾರ್ಥ ಹೇಳ್ತೀನಿ ಕೇಳ್ರಿ. ಅವತರಿಸುವಾತನು ಕನ್ಯಾ ಗರ್ಭದಲ್ಲಿ ಪಶುಗಳ ಶಾಲೆಯಲ್ಲಿ ಜನ್ಮಿಸುವನು. ಇದು ಯಾವುದು ಹೇಳ್ತಾ ಇರೋದು? ಸಾಮವೇದ ಗ್ರಂಥದಲ್ಲಿ ಇರ್ತಕ್ಕಂಥ ಒಂದು ಶ್ಲೋಕ. ಏನಂತೇಳಿ? ಲಿಹಾ ಗೋತಾರಂ ಮಹಾಕೆೌದ ದಿನಂ ಕುರ್ಯಂತಿ ಹವ್ಯಾಯಾನ ಪರ್ಯತಾಸಿ. ಸಾಮವೇದದಲ್ಲಿ ಅದರ ಅರ್ಥ ಅವತರಿಸುವಾತನು ಕನ್ಯಾ ಗರ್ಭದಲ್ಲಿ ಪಶುಗಳ ಶಾಲೆಯಲ್ಲಿ ಜನ್ಮಿಸುವನು ಎಂಬುದಾಗಿ. ಹಲ್ಲೆಲೂಯಾ. ಇನ್ನೊಂದು ಶ್ಲೋಕ ಹೇಳ್ತಾ ಇದೆ, ಈಶಾಪುತ್ರಂ ಚಮಂ ವಿದ್ಧಿ ಕುಮಾರಿ ಗರ್ಭ ಸಂಭವಂ ಮ್ಲೇಚ್ಛ ಧರ್ಮಸ್ಯ ವಕ್ತಾರಂ ಮಸೇಹಂ ಸಮಾಗತ ಎಂಬುದಾಗಿ. ಅಹಂ ಏಸ ಮಸೀಹ ನಾಮ ಎನ್ನುವಂತ ಒಂದು ಶ್ಲೋಕ ಭವಿಷ್ಯ ಪುರಾಣದಲ್ಲಿ ಪ್ರತಿಸರ್ಗ ಎನ್ನುವಂತ ಒಂದು ಭಾಗದಲ್ಲಿ 2ನೇ ಅಧ್ಯಾಯ 23ನೇ ಒಂದು ಶ್ಲೋಕ ಈ ರೀತಿಯಾಗಿ ಹೇಳ್ತಾ ಇದೆ. ಈ ಶ್ಲೋಕದ ಅರ್ಥ ಏನಂದ್ರೆ, ದೇವರ ಕುಮಾರನು ಕನ್ಯಾ ಗರ್ಭದಲ್ಲಿ ಜನಿಸಬೇಕು ಮತ್ತು ಆತನು ಪಾಪಿಗಳನ್ನು ನೀತಿವಂತರನ್ನಾಗಿ ಮಾಡಲು ಈಸಾ ಮಸೀಹ ಯೇಸು ಕ್ರಿಸ್ತು ನಾಮದಲ್ಲಿ ಅವತರಿಸುವನು ಎಂಬುದಾಗಿ. ಹಲ್ಲೆಲೂಯಾ. ಇವೆಲ್ಲವುಗಳನ್ನ ಬಚ್ಚಿಟ್ಟಿದ್ದಾರೆ, ಇವೆಲ್ಲವುಗಳನ್ನ ಮುಚ್ಚಿಟ್ಟಿದ್ದಾರೆ. ಅದಕ್ಕೋಸ್ಕರವಾಗಿ ನಮಗೆ ಸತ್ಯ ಎನ್ನುವಂಥದ್ದು ಏನಾಗಿದೆ, ತಿಳಿಯಲಾರದ ಒಂದು ಸ್ಥಿತಿಗೆ ಹೋಗಿದೆ ಪ್ರಿಯರೇ. ಇನ್ನೊಂದು ಕಡೆ ಹೇಳುತ್ತೆ, ಮಹತೋ ಮಹಿಯಾನ್ ಶುಕ್ರೇಣ ಜ್ಯೋತಿಷ್ ಗಂಶಿ ಸ ಅನುಪ್ರವಿಷ್ಟ ಪ್ರಜಾಪತಿ ಚರತಿ ಗರ್ಭೆ ಅಂತಃ. ಋಗ್ವೇದದಲ್ಲಿ ಇರ್ತಕ್ಕಂಥ ಶ್ಲೋಕ. ಇದರ ಭಾವಾರ್ಥ ಏನಂದ್ರೆ, ಪ್ರಜಾಪತಿ ಸೃಷ್ಟಿಕರ್ತನಾದ ದೇವರು ಯೇಸು ಕ್ರಿಸ್ತ ಭೂಮಿಯ ಮೇಲೆ ಅವತರಿಸಿದಾಗ ಮಹಾಮಹಿಮೆಯಿಂದ ಆಕಾಶದಲ್ಲಿ ಒಂದು ನಕ್ಷತ್ರ ಅಂದ್ರೆ ಜ್ಯೋತಿ ಆವಿರ್ಭವಿಸುವುದು ಎಂಬುದಾಗಿ. ಹಲ್ಲೆಲೂಯಾ.
ಎಲ್ಲ ಅಂಶಗಳು ಯೇಸುವನ್ನೇ ಬೆರಳು ಮಾಡಿ ತೋರಿಸುವಂತವುಗಳಾಗಿದ್ದಾವೆ ಪ್ರಿಯರೇ. ಇನ್ನೊಂದು ಶ್ಲೋಕ ಹೇಳುತ್ತೆ, ಇನ್ನೊಂದು ಈಸಿಯಾಗಿ ಫೈಂಡ್ ಔಟ್ ಮಾಡುವಂತ ಅಂಶ, ಅವತಾರ ಆ ಶಬ್ದದಾಗ ಐತಿ ದೇವ್ರು ಯಾರಂತೇಳಿ. ಅಲ್ಲೆಲೂಯ. ಅವತಾರ, ಅವ ಅಂದ್ರೆ ಏನಂದ್ರೆ ಆಕಾಶದಿಂದ ಮೇಲಿನಿಂದ ಕೆಳಗೆ ಇಳಿದು ಬರುವುದು. ಅವ ಅಂದ್ರೆ ಏನು? ಮೇಲಿನಿಂದ ಕೆಳಗೆ ಇಳಿದು ಬರುವುದು. ತಾರ ಅಂದ್ರೆ ಏನು? ನಕ್ಷತ್ರ. ಯಾರು ಅವತರಿಸಿದಾಗ ತಾರೆ ಕಾಣಿಸಿಕೊಳ್ಳುತ್ತೋ ಆತನೇ ನಿಜವಾದ ದೇವರು, ಅವತಾರ. ಹಲ್ಲೆಲೂಯ. ಯಾರು ಅವತರಿಸಿದಾಗ ತಾರೆ ಅಂದ್ರೆ ನಕ್ಷತ್ರ ಕಾಣಿಸಿಕೊಳ್ಳುತ್ತೋ ಆತನೇ ನಿಜವಾದಂತ ಒಬ್ಬ ದೇವರು, ಆತನೇ ನಿಜವಾದಂತ ಒಂದು ಅವತಾರ. Hallelujah, praise Lord. ಇನ್ನೂ ನಮಗೆ ಗೊತ್ತಾಗ್ಬೇಕಂದ್ರೆ ಸತ್ಯವೇದವನ್ನು ಹೆಚ್ಚಾಗಿ ಓದಿದಾಗ ನಮಗೆ ಇನ್ನೂ ಅನೇಕ ಅಂಶಗಳು ಏನಾಗ್ತವೆ, ಗೊತ್ತಾಗ್ತವೆ ಪ್ರಿಯರೇ. ಈ ಎಲ್ಲ ಅಂಶಗಳು ಏನ್ ಹೇಳ್ತಾ ಇದಾವ ಅಂದ್ರೆ, ಆತನು ಇಳಿದು ಈ ಭೂಲೋಕಕ್ಕೆ ಬರಬೇಕು. ಆತನು ಬರಲಾರ್ದೆ ಹೋದ್ರೆ ನಮಗೆ ಮುಕ್ತಿ ಎನ್ನುವಂಥದ್ದು ಇಲ್ಲವೇ ಇಲ್ಲ ಎಂಬುದಾಗಿ. ಇನ್ನೂ ಒಂದು ಶ್ಲೋಕವನ್ನು ನಾನು ನಿಮಗೆ ಹೇಳಕ್ ಇಷ್ಟಪಡ್ತೀನಿ. ಆ ಶ್ಲೋಕ ಏನಂದ್ರೆ, ಏಷೋಹ ದೇವಃ ಪ್ರದಿಶ್ರೋನು ಸರ್ವಃ ಪೂರ್ವೋ ಹಿ ಜಾಪಃ ನ ಉ ಗರ್ಭೆ ಅಂತಃ ಸ ಏವ ದೇವ ಜನ್ಷಿನ್ಯಮಾಣಃ. ಅಂದ್ರೆ ಭಾವಾರ್ಥ ಏನಂದ್ರೆ, ಯೇಸು ಎಲ್ಲಾ ದಿಶೆಗಳಲ್ಲಿ ಮಹಾದೇವರಾಗಿದ್ದಾನೆ. ಪೂರ್ವ ದೇಶದಲ್ಲಿ ಪರಿಶುದ್ಧವಾದ ಸ್ತ್ರೀ ಗರ್ಭದಲ್ಲಿ ಅವತರಿಸುವನು. ಈತನೇ ನಿಜವಾದ ದೇವರು, ಎಲ್ಲಾ ಪ್ರಜೆಗಳು ಎದುರು ನೋಡುತ್ತಿರುವ ದೇವರು, ಪಾಪವಿಲ್ಲದ ಮಹಾಪರಿಶುದ್ಧನು ಈತನೇ ಎಂಬುದಾಗಿ. ಹಲ್ಲೆಲೂಯ. ಇವೆಲ್ಲ ಶ್ಲೋಕಗಳು ಹೇಳಿದ್ನಲ್ಲ, ಇವು ನಾನು ಹೇಳಿದ್ವಲ್ಲ, ಯಾರು ಹೇಳಿದ್ವು? ನಮ್ಮ ದೇಶದ ಗ್ರಂಥಗಳು ಒತ್ತಿ ಒತ್ತಿ ಹೇಳುವಂತವುಗಳು. ನಾನು ಅವುಗಳನ್ನೇನು ಓದಿಲ್ಲ, ಆದರೆ ಓದಿದಂತ ಬ್ರಾಹ್ಮಣ ಪಾಂಡಿತ್ಯನ ಆಗಿರ್ತಕ್ಕಂಥ ಸೂರ್ಯ ವಂಶಸ್ಥನಾಗಿರ್ತಕ್ಕಂಥ ಪರವಸ್ತು ಸೂರ್ಯನಾರಾಯಣ ಅಯ್ಯನವರು ಬ್ರಾಹ್ಮಣ, ಆ ಒಂದು ಶ್ರೀಕಾಕುಳಂನಲ್ಲಿ ಒಬ್ಬ ದೊಡ್ಡ ಪೂಜಾರಿ ಆಗಿರ್ತಕ್ಕಂಥ ಆತ ದೇವರನ್ನ ತಿಳಿದುಕೊಂಡು ಈ ಶ್ಲೋಕಗಳನ್ನು ಏನ್ ಮಾಡಿದ್ದಾರೆ, ಹೊರಗಡೆ ಹಾಕಿದ್ದಾರೆ ಪ್ರಿಯರೇ. ಹಲ್ಲೆಲೂಯಾ.